ಜೈ ಬಲೋ ಭಾರತ್ ಮಾತಾ ಕಿ. ಆ ಕಡೆ ಹೇಳಿ ಬೇರೆ, ಈ ಕಡೆ ಮಾತ್ರ ಹೇಳಿ. ಜೈ ಬಲೋ ಭಾರತ್ ಮಾತಾ ಕಿ. ಇವಾಗ ನೀವು ಹೇಳ್ಬಿಡಿ, ಅವ್ರು ಆ ಕಡೆ ಹೇಳ್ತಾರೆ. ಜೈ ಬಲೋ ಭಾರತ್ ಮಾತಾ ಕಿ. ಇವಾಗ ಎಲ್ಲರೂ ಕೂಡ ಹೇಳ್ಬೇಕು. ವೇದಿಕೆ ಮೇಲೆ ಇರೋರು, ಮುಂಭಾಗದಿರೋರು ಎಲ್ಲರೂ ಕೂಡ ಒಂದೇ ಸತಿ ಹೇಳ್ಬೇಕು, ಜೈ ಬಲೋ ಭಾರತ್ ಮಾತಾ ಕಿ. ವೇದಿಕೆ ಮೇಲೆ ಆಗಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾರ್ಗದರ್ಶಕರಾಗಿರುವಂತಹ ತಾಲೂಕು ಶಿಕ್ಷಣಾಧಿಕಾರಿಗಳಾಗಿರುವಂತಹ ಆ ರಾಮಚಂದ್ರಪ್ಪ ಸರ್ ಅವರೇ, ಅದೇ ರೀತಿ ಮತ್ತೊಬ್ಬರು ಮಾರ್ಗದರ್ಶಕ ಆಗಿರುವಂತಹ ಶಿಕ್ಷಣ ಅಧಿಕಾರಿಗಳು ನಮ್ಮ ಸೋಮೇಶ್ ಸರ್ ಅವರೇ, ಮತ್ತೆ ಓಬಲ್ ರೆಡ್ಡಿ ಸರ್ ಅವರೇ, ವೆಂಕಟಗಿರಪ್ಪ ಸರ್ ಅವರೇ, ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಹಲವಾರು ಕಾರ್ಯಕ್ರಮಗಳಿಗೆ, ವಿದ್ಯಾರ್ಥಿಗಳಿಗೆ, ಒಂದು ಶಾಲಾ ಕಾಲೇಜುಗಳಿಗೆ ಕಾರ್ಯಕ್ರಮಗಳನ್ನ ರೂಪಿಸಿ ಅವ್ರಿಗೆ ಅಂತ ಬೆನ್ನು ತಟ್ಟಿ ಮಕ್ಕಳಿಗೆ ಮುಂದೆ ಸಾಗಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡಿರುವಂತಹ ನಮ್ಮ ಜನಪ್ರಿಯ, ಮುಂದಿನ ದಿನಗಳಲ್ಲಿ ಅದು ಹೇಳ್ಬಿಡ್ತೀನಿ, ಮುಂದಿನ ದಿನಗಳಲ್ಲಿ ಶಾಸಕರು ಆಗಬಹುದು, ಹೇಳಕ್ಕಾಗಲ್ಲ, ಆ ದೇವರ ಇಚ್ಛೆಯಿಂದ ಆಗ್ಲಿ. ಆ ಮುನೇಶ್ ಸರ್ ಅವರೇ, ಮತ್ತೆ ನಮ್ಮ ಸತೀಶ್ ಸರ್ ಅವರೇ, ನಮ್ಮ ಮಂಜುನಾಥ್ ಸರ್ ಅವರೇ, ಹರೀಶ್ ಸರ್ ಅವರೇ, ಮತ್ತೆ ನಮ್ಮ ಆ, ಎಲ್ಲ ಈ ಶಾಲೆ ಎಲ್ಲ ಒಂದು ಹದಿನೈದು ಶಾಲೆಗಳ ಹದಿನೈದು ಶಾಲೆಗಳ ಎಲ್ಲ ಸಿಬ್ಬಂದಿ ವರ್ಗದವರೇ, ಆ ಎಲ್ಲ ಮತ್ತೆ ಮತ್ತೆ ಮುಖ್ಯ ಶಿಕ್ಷಕರೇ, ಮತ್ತೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮತ್ತೆ ಉರ್ದು ಶಾಲೆಯ ಅಧ್ಯಕ್ಷರಾಗಿರುವಂತಹ ಫೈಜುಲ್ಲಾ ಸರ್ ಅವರೇ, ಅಶ್ವಾಕ್ ಸರ್ ಅವರೇ, ಇವರೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನ ರೂಪಿಸಿದ್ದಾರೆ. ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಪ್ರತಿಭಾ ಕಾರಂಜಿ ಅನ್ನೋದು ಪ್ರತಿಯೊಂದು ಮಗುವಲ್ಲೂ ಕೂಡ ಪ್ರತಿಭೆಯನ್ನ ತೋರಿಸೋದು ಆ ಮಗುವ ಒಂದು ಲಕ್ಷಣ ಆಗಿರುತ್ತೆ. ಅದನ್ನ ಗುರುಸೋದು ಯಾರಪ್ಪ ಅಂದ್ರೆ ತಂದೆ ತಾಯಿ ಕೂಡ ಗುರುತಿಸ್ಲಿಕ್ಕಾಗಲ್ಲ. ಏಕೈಕ ಯಾರನ್ನ ಗುರುತಿಸ್ತದೆ ಅಂದ್ರೆ ಶಿಕ್ಷಕರು ಮಾತ್ರ ಗುರುತಿಸ್ತಾರೆ ಸಂದರ್ಭದಲ್ಲಿ ಹೇಳ್ತೀನಿ. ಆದ್ರಿಂದ ಈ ಒಂದು ಪ್ರತಿಭಾ ಕಾರಂಜಿಯನ್ನು ಹಮ್ಮಿಕೊಂಡಿರೋದು ತುಂಬಾ ಒಳ್ಳೆಯ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಎಲ್ಲರನ್ನೂ ಕರೆಸಿ ಈ ಒಂದು ಈ ಕಾರ್ಯಕ್ರಮವನ್ನ ರೂಪಿಸಿರೋದು ಎಲ್ಲಾ ಶಾಲೆಯ ಮಕ್ಕಳಿಗೆ ಮತ್ತೆ ಉರ್ದು ಶಾಲೆ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಒಂದು ಮತ್ತೊಂದು ವಿಚಾರ, ಯಾಕಂದ್ರೆ ಶಿಕ್ಷಣಾಧಿಕಾರಿಗಳ ಮೇಲೆ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಪ್ರತಿಯೊಂದು ಸರ್ಕಾರಿ ಕನ್ನಡ ಶಾಲೆ ಆಗಿರ್ಬೋದು, ಸರ್ಕಾರಿ ಉರ್ದು ಶಾಲೆ ಆಗಿರ್ಬೋದು, ನೀವು ಸುಮ್ಮನೆ ಇದ್ರೆ ಒಂದು ನಿಮಿಷದಲ್ಲಿ ಭಾಷಣ ಮುಗಿಸ್ತೀನಿ, ಇಲ್ಲಾಂದ್ರೆ ಹತ್ತು ನಿಮಿಷ ಮಾತಾಡ್ತೀನಿ. ವಿದ್ಯಾರ್ಥಿಗಳೇ, ನಾವೆಲ್ಲರೂ ಕೂಡ ಬಡತನದಿಂದ ಬಂದವರು. ನಮ್ಮ ಬಿ ಶಿಕ್ಷಣಾಧಿಕಾರಿಗಳು ಆವಾಗ ಒಂದು ಮಾತು ಹೇಳ್ತಿದ್ರು, ಉರ್ದು ಶಾಲೆಗಳಲ್ಲಿ ಕನ್ನಡ ಶಾಲೆಗಳಲ್ಲಿ ಬಡ ಮಕ್ಕಳು ಓದ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಅದು ನಿಜ. ಬಡತನದಿಂದ ನಾವು ಹೊರಬರಬೇಕು ಅಂದ್ರೆ ದಾರಿ ಒಂದೇ ನಮ್ಗೆ, ವಿದ್ಯಾಭ್ಯಾಸ ಮಾತ್ರ ನಮ್ಗೆ ದಾರಿ. ಅದರಿಂದ ಹೊರ ಬಂದ್ರೆ ಮಾತ್ರ ನಮ್ಮ ಜೀವನವನ್ನ ಮುಂದೆ ಸಾಗಿಸ್ತೀವಿ. ವಿದ್ಯಾಭ್ಯಾಸದ ಜೊತೆಗೆ ಸಂಸ್ಕಾರವೂ ಕೂಡ ಬಹಳ.
ಮುಖ್ಯ. ಆ ಸಂಸ್ಕಾರವನ್ನ ಯಾರಾದ್ರೂ ಕಲ್ಸ್ಕೊಡ್ತಾರೆ ಅಂದ್ರೆ ಶಿಕ್ಷಕರು, ನಮ್ಮ ತಂದೆ ತಾಯಿಂದ್ರು ಮಾತ್ರ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ರಿಂದ ಬಡತನದಿಂದ ಹೊರ ಬರಬೇಕು ಅಂದ್ರೆ ವಿದ್ಯಾಭ್ಯಾಸ ಬಹಳ ಮುಖ್ಯ ಇದೆ. ಅದರಿಂದ ಎಲ್ಲಾ ಶಾಲೆಗಳು, ಉರ್ದು ಶಾಲೆ ಆಗಿರ್ಬೋದು, ಕನ್ನಡ ಶಾಲೆಗಳಾಗಿರ್ಬೋದು, ಸರಿಯಾದ ಸಮಯಕ್ಕೆ ಪಾಲನೆ ಮಾಡಿದ್ರೆ ಮಾತ್ರ ನಮ್ಮ ಜೀವನ ಒಂದು ಮುಂದಿನ ಒಂದು ರೂಪಣೆ ರೂಪಿಸ್ಕೋಬಹುದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಹೆಚ್ಚಿಗೆ ಮಾತನಾಡೋದು ಬೇಡ. ಯಾಕೆಂದ್ರೆ ಹುಟ್ಟು ಉಚಿತ, ಸಾವು ಖಚಿತ. ಮತ್ತೊಬ್ಬರಿಗೆ ಯಾರೂ ಕೂಡ ತೊಂದರೆ ಮಾಡ್ಲಿಕ್ಕೆ ಹೋಗಬಾರದು. ಮೊದಲು ಏನಾಗು, ಮಾನವನಾಗು. ಶಿಕ್ಷಕರ ಅವಾಗ್ಲೇ ನಮ್ಮ ರಾಮಚಂದ್ರ ಸರ್ ಹೇಳ್ತಿದ್ರು, ಮೊದಲು ಏನಾದ್ರೂ ಆಗು, ನೀನು ಮೊದಲು ಮಾನವನಾಗು. ಮಾನವನ ಯಾವನಾಗ್ತಾನೋ ಅವನು ಯಾರು ಕೂಡ ತೊಂದರೆ ಮಾಡಲ್ಲ. ಯಾಕೆಂದ್ರೆ ಅವನು ಅರ್ಥ ಮಾಡ್ಕೊಂಡಿರ್ತಾನೆ, ನಮ್ಮ ಜೀವನ ಏನು, ನನ್ನ ತಂದೆ ತಾಯಿಂದ್ರು ಯಾವ ದಾರಿನ ನನ್ನ ಕಲಿಸ್ಕೊಡ್ತಿದ್ದಾರೆ, ನಮ್ಮ ಶಿಕ್ಷಕರು ಯಾವ ದಾರಿನ ನನ್ನ ಕಲಿಸ್ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಆದ್ರಿಂದ ಸ್ನೇಹಿತರೆ, ನಾವೆಲ್ಲರೂ ಕೂಡ ಮತ್ತೊಬ್ಬರಿಗೆ ಯಾರೂ ಕೂಡ ನಾವು ತೊಂದರೆ ಮಾಡಬಾರದು. ಅದನ್ನ ತೊಂದರೆ ಮಾಡಬಾರ್ದು ಅಂದ್ರೆ ಮೊದಲು ಮಾನವನಾಗಬೇಕು. ಮಾನವನ ಜೊತೆಗೆ ಶಿಕ್ಷಣವು ಕೂಡ ಬಹಳ ಮುಖ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾನು ಕೂಡ ಕನ್ನಡ ಶಾಲೆಯಲ್ಲಿ ಓದು ಬಂದವನು. ಇವತ್ತು ನಾನು ಕೂಡ ಒಂದು ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷನಾಗಿದ್ದೀನಿ. ಹಲವಾರು ಶಾಲೆಗಳಿಗೆ ನಿನ್ನೆ ತಾನೇ ಒಂದು ನಾಗಮಂಗಲ ನಾಗಮಂಗಲ ಪ್ರತಿಭಾ ಕಾರಂಜಿಯಲ್ಲಿ ಭಾಗಿಯಾಗಿದ್ದೆ. ತುಂಬಾ ಖುಷಿ ಆಯ್ತು. ಒಂದೊಂದು ಮಗುವಲ್ಲಿ ಎಂತಹ ಪ್ರತಿಭೆ ಇದೆ ಅನ್ನೋದು ಆ ಒಂದು ಶಿಕ್ಷಕರು ಗುರುತಿಸಿ ಆ ಒಂದು ಪ್ರತಿಭಾ ಕಾರಂಜಿಯಲ್ಲಿ ತೋರಿಸಿರ್ತಾರೆ ಸ್ನೇಹಿತರೆ. ಆವಾಗ ಹೇಳ್ದೆ ನಾನು, ಆ ಪ್ರತಿಭಾ ನಾಗಮಂಗಲ ಕ್ಲಸ್ಟರ್ನ ಎಲ್ಲ ಹದಿನೇಳು ಶಾಲೆಯ ಮಕ್ಕಳಲ್ಲಿ ಸೇರಿದ್ರು. ಅವಾಗ ಹೇಳಿದೆ ನಾನು, ಹದಿನೇಳು ಶಾಲೆಗಳಿಗೆ ನನ್ನ ಕೈಲಾದಷ್ಟು ಮಟ್ಟಿಗೆ ಕನ್ನಡ ಶಾಲೆಗಳ ಸಹಕಾರ ಇರುತ್ತೆ ಅಂತ ನಾನು ಹೇಳಿದೆ. ಯಾಕೆ ಅಂದ್ರೆ ರಕ್ಷಣಾ ವೇದಿಕೆ ಅಧ್ಯಕ್ಷನಾದ ನಾನು ಏನು ನಮ್ಮ ಹತ್ರ ದುಡ್ಡು ಇಲ್ಲದೆ ಇರಬಹುದು, ಆದ್ರೆ ನಾನೊಂದು ಅಧ್ಯಕ್ಷನಾದಾಗ ಯಾರನ್ನ ಯಾರು ದುಡ್ಡು ಇರ್ತದೋ ಅವ್ರ ಹತ್ರ ಹೋಗಿ ಒಂದು ಸರ್ಕಾರಿ ಶಾಲೆ, ಉರ್ದು ಶಾಲೆಗೆ ಆಗಿರೋದು ಕನ್ನಡ ಶಾಲೆಗೆ ಸಹಕಾರ ಈ ತರ ಇದೆ ಸರ್, ಈ ತರ ಮಾಡ್ಬೇಕು ಅಂದಾಗ ನಾವು ಕೇಳಿದಾಗ ನಾವು ಸರಿ ದಾರಿಯಲ್ಲಿ ಇರ್ಬೇಕು, ನಾವು ಕರೆಕ್ಟ್ ಆಗಿರ್ಬೇಕು. ನಾವ್ ಯಾವ ಕರೆಕ್ಟ್ ಆಗಿರ್ತೀವೋ ದುಡ್ಡಿರೋರು ನಮ್ಗೆ ಸಹಕಾರ ಕೊಡ್ತಾರೆ, ಸರ್ಕಾರಿ ಶಾಲೆಗಳನ್ನ ಬೆಳೆಸ್ತಾರೆ. ಆದ್ರಿಂದ ನಾವ್ ಇರೋ ಗಂಟ ಕೂಡ ಮತ್ತೊಬ್ಬರಿಗೆ ಯಾರು ಕೂಡ ತೊಂದರೆ ಮಾಡದಂತೆ ನಮ್ಮ ಜೀವನವನ್ನ ಸಾಗಿಸೋಣ. ನಾವು ಏನು ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ನೋಡಿ, ಇಷ್ಟೊಂದ್ ಜನ ಮುದ್ದಾದ ಮಕ್ಕಳು, ಮಗು ಮಕ್ಕಳ ಕಲೆ, ಮುಖದಲ್ಲಿ ಕಳೆ ಯಾವ ರೀತಿ ಇದೆ ನೋಡಿ, ಆ ಒಂದು ಕಲೆನೇ ಎಲ್ಲೋ ತಗೊಂಡೋಗುತ್ತೆ. ಆದ್ರಿಂದ ಈ ಒಂದು ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ವೇದಿಕೆ ಮೇಲೆ ಇರುವಂತಹ ಎಲ್ಲ ಎಲ್ಲ ಗಣ್ಯರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ, ವಿಶೇಷವಾಗಿ ನಮ್ಮ ಉರ್ದು ಶಾಲೆಯ ಅಧ್ಯಕ್ಷರು ಫೈಜುಲ್ಲಾ ಸರ್ ತುಂಬಾ ಕಷ್ಟ ಪಡ್ತಿದ್ದಾರೆ. ಅವರ ಒಂದು ಸಹಕಾರಕ್ಕೆ ನೋಡಿ, ಒಂದು ಒಂದು ಗಂಟೆಗಳ ಕಾಲ ನಮ್ಮ ಶಿಕ್ಷಣಾಧಿಕಾರಿ ತುಂಬಾ ಬಿಸಿ ಇರ್ತಾರೆ, ಸೋಮೇಶ್ ಸರ್ ಬಿಸಿ ಇರ್ತಾರೆ, ಎಂಗಡಿಗಿರಪ್ಪ ಎಲ್ಲರೂ ಕೂಡ ಅವ್ರವ್ರ ಕೆಲಸಗಳಲ್ಲಿ ಅವ್ರವ್ರ ಶಾಲೆಗಳನ್ನ ಉಳಿಸ್ಕೊಳ್ಳಿಕ್ಕೆ ಎಲ್ಲ ತುಂಬಾ, ಸತೀಶ್ ಸರ್ ಕೂಡ ಅಷ್ಟೇ, ಎಲ್ಲರೂ ಕೂಡ ಬಿಸಿ ಇರ್ತಾರೆ. ಆದ್ರೆ ಯಾಕೆ ಅಂದ್ರೆ ಇಷ್ಟೊತ್ತು ಕೂತ್ಕೊಂಡಿದ್ದಾರೆ ವೇದಿಕೆ ಮೇಲೆ ಅಂದ್ರೆ ಮಕ್ಕಳಿಗೋಸ್ಕರ, ಸರ್ಕಾರಿ ಶಾಲೆಗಳಿಗೋಸ್ಕರ, ಸರ್ಕಾರಿ ಉರ್ದು ಶಾಲೆಗಳಿಗೋಸ್ಕರ ಇಷ್ಟೊಂದು ಬಾಧೆ ಅವ್ರು ಪಡ್ತಿದ್ದಾರೆ. ಆದ್ರಿಂದ ಜೋರಾದ ಚಪ್ಪಾಳೆ ವೇದಿಕೆ ಮೇಲೆ ಇರುವಂತ ಎಲ್ಲರಿಗೂ ಕೂಡ, ಶಿಕ್ಷಕರಿಗೆ ಹಾಗೂ ಉರ್ದು ಶಾಲೆಯ ಸಿ ಆರ್ ಪಿ ಮೇಡಮ್ ಅವರು ಕೋಲಾರಿಂದ ಬರ್ತಾರೆ. ಸರಿಯಾದ ಸಮಯಕ್ಕೆ ಸಿ ಆರ್ ಪಿ ಮೇಡಮ್ ಅವರು ಬರ್ತ- ಬರ್ತಾರೆ. ನಿಜವಾಗ್ಲೂ ಕೂಡ ಅವರು ಕೋಲಾರ ಆಗಿರಬಹುದು, ಸರಿಯಾದ ಸಮಯಕ್ಕೆ ಬಂದು ಸರಿ ಒಂದು ಒಂದೊಂದು ಶಾಲೆಗೆ ಒಂದಿನ ಭೇಟಿ ಕೊಡ್ತಿರ್ತಾರೆ ಸರ್. ನಾನು ನಾನು ನೋಡಿದ್ದೀನಿ, ನಾನು ಫೋನ್ ಮಾಡಿದ್ದೀನಿ, ಮಾತಾಡ್ತಾ ಇರ್ತೀನಿ. ಆದ್ರಿಂದ ಸಿ ಆರ್ ಪಿ ಅವರಿಗೆ, ವೇದಿಕೆ ಮೇಲೆ ಇರುವಂತ ಎಲ್ಲರಿಗೂ ಕೂಡ ಜೋರಾದ ಚಪ್ಪಾಳೆ ಹೊಡೆಯುವ ಮುಖಾಂತರ ನನ್ನ ಭಾಷಣವನ್ನ ಮುಗಿಸ್ತಾ, ಎಲ್ಲರೂ ಚೆನ್ನಾಗಿರೋಣ, ಎಲ್ಲರೂ ಕೂಡ ಒಂದು ದಾರಿಯಲ್ಲಿ ಹೋಗೋಣ. ಇನ್ನು ನಮ್ಮ ಆವಾಗ್ಲೇ ಹೇಳ್ತಿದ್ರು ಬಿ ಎಸ್ ಆರ್ ಅವರು, ಈ ಮುಡ ಮೂಡಲ ಬಾಗಿಲು, ಮುಳಬಾಗಿಲು ದೇವರ ನಾಡು. ಒಳ್ಳೆ ಒಳ್ಳೆ ಎಲ್ಲೇ ರಾಜ್ಯ, ಹೊರ ರಾಜ್ಯ, ದೇಶಗಳಿಂದ ನಮ್ಮ ಮುಳಬಾಗಿಲು ತಾಲೂಕು ಬರ್ತಾರೆ. ಕುಡುಮಲ ಗಣಪತಿ ದೇವಸ್ಥಾನಕ್ಕೆ ಬರ್ತಾರೆ, ನಮ್ಮ ಬಾಬಾ ಹೈದರ ಸರ್ದಾರ್ ಗುರುಗಳ ಗುರುಗಳ ದೇವಸ್ಥಾನಕ್ಕೆ ಬರ್ತಾರೆ. ಯಾಕೆ ಹೇಳಿ, ಇಲ್ಲಿ ಹುಟ್ಟಿರೋ ನಾವೆಲ್ಲರೂ ಧನ್ಯರು, ಅದೃಷ್ಟವಂತರು. ನಾವೆಲ್ಲರೂ ಕೂಡ ಅದನ್ನು ತಿಳ್ಪಡಿಸ್ಕೋಬೇಕಾಗುತ್ತೆ. ನಾವೆಲ್ಲರೂ ಕೂಡ ಅದೃಷ್ಟವಂತರು. ನಮ್ಗೇನು ಕೂಡ ಕೊರತೆ ಇಲ್ಲ, ನೀರ್ ಕೊರತೆ ಇಲ್ಲ, ಆಹಾರ ಕೊರತೆ ಇಲ್ಲ, ಶಿಕ್ಷಣ ಕೊರತೆ ಇಲ್ಲ, ಏನು ರಾಜಕೀಯ ಕೊರತೆ ಇಲ್ಲ. ಎಲ್ಲವೂ ಕೂಡ ನಾವು ಮುಳಬಾಗಿಲು ತಾಲೂಕಿನಲ್ಲಿ ಇದ್ದೇವೆ. ಆ ಒಂದು ಮಾರ್ಗದರ್ಶನದಲ್ಲೂ ನಾವು ಸಾಕ್ತಾ ಇದ್ದೇವೆ. ವಿಶೇಷವಾಗಿ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ನ ಅಧ್ಯಕ್ಷರು ನಿಜವಾಗ್ಲೂ ಕೂಡ ನಂಗೆ ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ. ಕನ್ನಡ ಶಾಲೆಗೆ ಆದ್ಯತೆ ಕೊಡ್ತಿದ್ದಾರೆ ಸರ್. ದುಡ್ಡೇ ದುಡ್ಡು, ಆಸ್ತಿ, ಅಂತಸ್ತು ಎಷ್ಟು ಕೋಟ್ಯನ್ಗಟ್ಲೆ ಇಟ್ಕೊಂಡು ಶುಗರು, ಬಿ ಪಿ ಬಂದ್ಬಿಟ್ಟಿರ್ತದೆ, ಸಹಾಯ ಮಾಡಕ್ ಬರಲ್ಲ. ಆ ಒಂದು ವಿಚಾರದಲ್ಲಿ ನಾನು ಮುನೇಶನಾಗೆ ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಏನೇ ಇರ್ಲಿ ನಡೀರಿ, ನಾನು ಮುಂದೆ ಇರ್ತೀನಿ ಅಂತ ಹೇಳ್ತಾರೆ. ಆದ್ರಿಂದ ನಿಜವಾಗ್ಲೂ ಕೂಡ ಇಂತಹ ಒಂದು ಆ, ಸಮಾಜ ಸೇವಕರಿಗೆ ಗುರುತಿಸಿ, ನಾನು ಆವಾಗ್ಲೇ ಹೇಳಿದೆ, ಮುಂದಿನ ದಿನಗಳಲ್ಲಿ ಶಾಸಕರಾಗ್ಬಿಡು ಆಗ್ಬಿಡು ಕೊಡ್ತಾರೆ. ಆ ಭಗವಂತನ ಆಶೀರ್ವಾದ, ಬಾಬಾ ಹೈದರ ಸರ್ದಾರ್ ಗುರುಗಳ ಆಶೀರ್ವಾದ, ಕೊಡುಮಲ ಗಣಪತಿ ಆಶೀರ್ವಾದ ಸದಾ ಇರ್ಲಿ, ಎಲ್ಲರಿಗೂ ಇರ್ಲಿ. ಈ ಸಂದರ್ಭ ಹೇಳ್ತಾ, ನನಗೂ ಇರ್ಲಿ, ನಿಮಗೂ ಇರ್ಲಿ, ಮಕ್ಕಳಿಗೂ ಇರ್ಲಿ. ಒಂದು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಕೂಡ ವಂದಿಸುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅಸ್ಸಲಾಂ ಅಲೈಕುಂ.